ಕಾಯ್ದೆ 2006ರ ಪ್ರಕಾರ ಯಾವುದೇ 18 ವರ್ಷದ ಒಳಪಟ್ಟಂತಹ ಹೆಣ್ಣು ಮಕ್ಕಳಿಗೆ ಹಾಗೂ 21 ವರ್ಷದ ಒಳಪಟ್ಟಂತಹ ಗಂಡು ಮಕ್ಕಳಿಗೆ ವಿವಾಹ ಮಾಡಿದ್ರೆ ಬಾಲ ನ್ಯಾಯ ಸಾರಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರ ಪ್ರಕಾರ ಸೆಕ್ಷನ್ 9, 10, 11, 13 ಹಾಗೂ ಎ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗುತ್ತದೆ. ಆನೇಕಲ್ನಲ್ಲಿ ನಾವು 25 ಹೆಚ್ಚು ಬಾಲ್ಯ ವಿವಾಹ ಪ್ರಕರಣಗಳನ್ನು ನಿಲ್ಲಿಸಿ ಮಕ್ಕಳ ಸಹಾಯ ಬಂದಂತಹ ಪ್ರಕರಣಗಳು ನಾವು ಪೊಲೀಸ್ ಸಹಾಯವನ್ನು ಸಹ ಪಡ್ಕೊಂಡು ಮಕ್ಕಳ ಪ್ರಕರಣಗಳನ್ನು ಸಹ ನಿಲ್ಲಿಸಿ, ಹಂಗಾಗಿ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಳ್ಳಿಗಳಲ್ಲಾಗಿರ್ಬೋದು, ಯಾವುದೇ ಬಾಲ್ಯ ವಿವಾಹಗಳು ನಡೀತಾ ಇದ್ರೆ ನೀವು ಮಕ್ಕಳ ಸಹಾಯವಾಣಿ 1098 1098 ಈ ನಂಬರ್ಗೆ ಕಾಲ್ ಮಾಡಿ ನೀವು ಮಕ್ಕಳ ಪ್ರಕರಣಗಳನ್ನು ಸಹ ದಾಖಲಿಸಬಹುದು. ಅಲ್ಲಿಗೆ ಆ ಸಮಯಕ್ಕೆ ನಾವು ಬರ್ತೀವಿ. ಅಥವಾ ಪೊಲೀಸ್ ಸಹಾಯ 12 ಅದಕ್ಕೂ ಸಹ ನೀವು ಕಾಲ್ ಮಾಡಿ ಕಂಪ್ಲೇಂಟ್ ಮಾಡೋದು. ಅವರು ಸಹ ನಮಗೆ ಇಬ್ರು ಸಹ ಜೊತೆಲೆ ಬಂದು ಮಕ್ಕಳ ಬಾಲ್ಯ ವಿವಾಹಗಳನ್ನು ಸಹ ತಡೆಗಟ್ಟಿ. ಅಷ್ಟೇ ಅಲ್ಲದೆ ನಮ್ಮ ಪಂಚಾಯತಿ ಹಂತದಲ್ಲಿ ಮಹಿಳಾ ಮಕ್ಕಳು ಮತ್ತು ಮಕ್ಕಳು ಸುರಕ್ಷತಾ ಕಾವಲು ಸಮಿತಿಯೂ ಸಹ ಇದೆ. ಅಷ್ಟೇ ಅಲ್ಲದೆ ಮತ್ತೆ ಇನ್ನೊಂದು ಬಾಲ್ಯ ವಿವಾಹ ತಡೆ ಸಮಿತಿ ಅಂತಲೂ ಸಹ ಇದೆ. ಸೊ ಈ ಒಂದು ಸಮಿತಿಯಲ್ಲಿ ಗ್ರಾಮ ಪಂಚಾಯತಿಯ ಆಗಿರ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಇವರೆಲ್ಲರೂ ಸಹ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾರೆ. ಹಾಗಾಗಿ ನಿಮ್ಮ ವ್ಯಾಪ್ತಿಯಲ್ಲಿ ಯಾರಾದ್ರೂ ಬಾಲ್ಯ ವಿವಾಹಗಳು ಕಂಡು ಬಂದ್ರೆ ಹಾಗೂ ಬಾಲ ಕಾರ್ಮಿಕತೆ ಪದ್ಧತಿ, ಈಗ 18 ವರ್ಷದ ಒಳಪಟ್ಟಂತಹ ಮಕ್ಕಳು ಹಾಗೂ 14 ವರ್ಷದ ಒಳಪಟ್ಟಂತಹ ಮಕ್ಕಳು.